ಕರ್ತರ್ ಸಿಂಗ್ ಎಂಬಂಥ ಸೇವಕರಿದ್ದರು. ಕರ್ತನ ಮೇಲೆ ಅವರಿಗೆ ಅಪರಿಮಿತವಾದಂಥ ಪ್ರೀತಿ. ಸುವಾರ್ತೆಯ ನಿಮಿತ್ತವಾಗಿ ಅವರನ್ನು ಲಾಮಗಳು ಸೆರೆ ಹಿಡಿದು ಅವರಿಗೆ ಚಿತ್ರ ವಧೆಯನ್ನು ಮಾಡಿದರು. ಕೈಕಾಲುಗಳಿಗೆ ಸೂಜಿಯನ್ನು ಚುಚ್ಚಿದರು. ತಲೆ ಕೆಳಗೆ ಮಾಡಿ ಬಾವಿಯಲ್ಲಿ ತೂಗು ಹಾಕಿದರು. ಅದು ಮಾತ್ರವಲ್ಲ, ಕಬ್ಬಿಣದ ಸರಳನ್ನು ಕಾಯಿಸಿ ಅವರ ಶರೀರದಲ್ಲಿ ಬರೆ ಎಳೆದರು. ಇವೆಲ್ಲದರ ಮಧ್ಯದಲ್ಲಿ ಕರ್ತರ್ ಸಿಂಗರವರು ಸಂತೋಷದಿಂದ ನಗುಮುಖದಿಂದ ಎಲ್ಲವನ್ನ ಸಹಿಸುತ್ತಾ ಯೇಸುವೇ ನಿಮ್ಮನ್ನು ಪ್ರೀತಿಸುತ್ತೇನೆಂಬುದಾಗಿ ಹೇಳಿಕೊಂಡೇ ಇದ್ದರು. ಇದನ್ನು ಗಮನಿಸಿದ ಆ ಲಾಮ ಈ ಕರ್ತರ್ ಸಿಂಗರವರನ್ನ ನೋಡಿ ಕೇಳಿದ, ಇಷ್ಟೆಲ್ಲವನ್ನ ನೀನು ಯಾಕೆ ಹೇಗೆ ಸಹಿಸಿಕೊಳ್ಳುತ್ತಾ ಇದೀಯಾ? ಆಗ ಕರ್ತರ್ ಸಿಂಗ್ ಹೇಳಿದರು, ನಾನು ಯೇಸುವನ್ನು ಪ್ರೀತಿಸುತ್ತಾ ಇರುವುದರಿಂದ ನಾನು ಯೇಸುವಿಗಾಗಿ ಎಲ್ಲವನ್ನ ಸಹಿಸಬಲ್ಲೆ ಎಂಬುದಾಗಿ ಹೇಳಿದರು. ಪ್ರೀತಿಯುಳ್ಳ ದೇವಜನರೇ, ದೇವರನ್ನ ಪ್ರೀತಿಸುವ ನಮ್ಮ ಜೀವಿತದಲ್ಲಿ ಉಪದ್ರವಗಳು, ಕಷ್ಟಗಳು, ಹಿಂಸೆಗಳು ಬಂದರೂ ದೇವರ ಪ್ರೀತಿಯ ನಿಮಿತ್ತವಾಗಿ ಅದನ್ನು ಸಹಿಸಿರಿ.